ರೈತರಿಗೆ ಸಂಕಷ್ಟ ತಂದಿಟ್ಟ ವಿರಭದ್ರೇಶ್ವರ ಏತ ನೀರಾವರಿ ಯೋಜನೆ 6 ವರ್ಷ ಕಳೆದರೂ ಪೂರ್ಣವಾಗದ ನೀರಾವರಿ ಯೋಜನೆ ಕಾಮಗಾರಿ. ಚಿತ್ರಭಾನುಕೋಟೆ ಸೇರಿ 4-5 ಹಳ್ಳಿಗಳ ರೈತರಿಗೆ ಸಂಕಷ್ಟ ಅನ್ನೋದು ನಿಲ್ತಾ ಇಲ್ಲ. Bagalkote ಜಿಲ್ಲೆ mudhol taluk ಇನ ಚಿತ್ರಭಾನುಕೋಟೆ ಭೂ ಸ್ವಾಧೀನ ಇಲಾಖೆಯಿಂದ ನೋಟಿಸ್ ನೀಡಿ ಯೋಜನೆ ಆರಂಭ ಆಗಿದೆ. ಆದರೆ ಇದೀಗ ಏತ ನೀರಾವರಿ ಯೋಜನೆ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಯೋಜನೆಗಾಗಿ ಘಟಪ್ರಭಾ ನದಿ ದಡದಲ್ಲಿ ತೆಗೆದಿದ್ದ ಗುಂಡಿಯಿಂದ ಹಾನಿ ಆಗ್ತಾ ಇದೆ. ಗುಂಡಿ ಅಗೆದಿದ್ದ ಹಿನ್ನೆಲೆಯಲ್ಲಿ ಹಿನ್ನೀರಿನಿಂದ ಅಪಾರ ಬೆಳೆ ಹಾನಿ ಆಗ್ತಾ ಇರೋದು. 200 ಎಕರೆ ಜಮೀನಿನಲ್ಲಿದ್ದ ಬೆಳೆ ಹಿನ್ನೀರಿನ ಪಾಲಾಗುವಂತ ಆತಂಕ ಎದುರಾಗ್ತಾ ಇದೆ. ಬೆಳೆ ಹಾನಿ ಹಿನ್ನೆಲೆಯಲ್ಲಿ ಸೂಕ್ತ ಪರಿಹಾರವನ್ನು ನೀಡಬೇಕು ಅಂತ ರೈತರು ಇದೀಗ ಆಗ್ರಹಿಸ್ತಾ ಇದ್ದಾರೆ. ನೀರಾವರಿ ಇಲಾಖೆ ಗುತ್ತಿಗೆದಾರರ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಏತ ನೀರಾವರಿ ಯೋಜನೆ ಕಾಮಗಾರಿಗೆ ನೆನೆಗುದಿಗೆ ಬಿದ್ದಿರೋದು. ಇದರಿಂದ ಸಾಕಷ್ಟು ರೀತಿಯಾದಂಥ ಸಮಸ್ಯೆನ ಆ ಭಾಗದ ರೈತರು ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ಬಿಟ್ಟಿದೆ. ಅಲ್ಲಿನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇರ್ಬೋದು, ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಾ ಇದೆ ಅಂತ. 4-5 ಹಳ್ಳಿಗಳ ರೈತರಿಗೆ ನೀರಿಲ್ಲದೆ ಸಂಕಷ್ಟದ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ. ಬೆಳೆ ಬೆಳೆಯೋದಕ್ಕೆ ಇದರಿಂದ ಸಾಧ್ಯ ಆಗ್ತಾ ಇಲ್ಲ. ಈ ಗುಂಡಿ ಎಲ್ಲ ತೋಡಿರೋದ್ರಿಂದ ಬೆಳೆಯೆಲ್ಲ ಹಾನಿ ಆಗ್ತಾ ಇದೆ. ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಇನ್ನು ನೀರಾವರಿ ಯೋಜನೆ ಕಾಮಗಾರಿ ಯಾವಾಗ ಪೂರ್ಣ ಆಗತ್ತೆ? ಪೂರ್ಣ ಆಗದೆ ಹೀಗೇನೆ ಉಳ್ಕೊಂಡು ಬಿಡತ್ತಾ? ಇದಕ್ಕೊಂದು ಪರಿಹಾರ ಅನ್ನೋದು ಇಲ್ವಾ? ಪರಿಹಾರ ಅನ್ನೋದು ಒದಗಿಸಲ್ವಾ ಅನ್ನೋದು ಪ್ರಶ್ನೆ ಆಗಿದೆ. ವಿರಭದ್ರೇಶ್ವರ ಏತ ನೀರಾವರಿ ಯೋಜನೆ ಹಳ್ಳ ಹಿಡಿದಿರೋದು. ಇದರಿಂದ ಆ ಭಾಗದ ರೈತರಲ್ಲಿ ಸಹಜವಾಗಿಯೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಇದರ ಬಗ್ಗೆ ಗಮನ ಹರಿಸಿ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಈಗ ನೀರಾವರಿ ಯೋಜನೆ ಹಳ್ಳ ಹಿಡಿದಿದೆ, ಸೊ ಇದರಿಂದ ಸಹಜವಾಗಿ ಸಮಸ್ಯೆ ಆಗ್ತಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂತ?
ನೀತಿ ಪ್ರಮುಖವಾಗಿ ಕಳೆದ 5-6 ವರ್ಷಗಳಿಂದ ಏನು ವಿರಭದ್ರೇಶ್ವರ ಏತ ನೀರಾವರಿಯಿಂದ ಈ ಭಾಗದ ಘಟಪ್ರಭಾ ಹೊಂದಿಕೊಂಡಿರತಕ್ಕ ಗ್ರಾಮ ಅಂದ್ರೂ ಕೂಡ ತಪ್ಪಲಾರದು. ಚಿತ್ರಬಾನುಕೋಟಿ ಗ್ರಾಮದಲ್ಲಿ ಇರುವಂತ Bagalkote ಜಿಲ್ಲೆ mudhol taluk ಇನ ಚಿತ್ರಬಾನುಕೋಟಿ ಗ್ರಾಮದಲ್ಲಿ ಇರ್ತಕ್ಕಂಥ 120 ಎಕರೆ ಅಧಿಕ ಜಮೀನು ಮುಳುಗಡೆ ಆತಂಕದಲ್ಲಿ ಪ್ರತಿ ಬಾರಿ ಘಟಪ್ರಭಾ ನದಿ ನೀರಿಗೆ ನೀರು ಬಂದಿದ್ದೇ ಆದ್ರೆ ಈ ಭಾಗದಲ್ಲಿ ಜನರು ಆತಂಕಕ್ಕೊಳಗಾಗುವುದಂತೂ ಸರ್ವೇ ಸಾಮಾನ್ಯ. ಈ ಬಾರಿ ಕೂಡ 40ಕ್ಕೂ ಅಧಿಕ ಹೆಚ್ಚು ಭೂಮಿಗಳು ಈಗಾಗಲೇ ಜಲಾವೃತ ಆಗಿರುವಂತದ್ದು. ಪ್ರಮುಖವಾಗಿ ಈ ಘಟಪ್ರಭಾ ನದಿ ಏನು ಏತ ನೀರಾವರಿಯಿಂದ ಕಳೆದ 5-6 ವರ್ಷಗಳಿಂದ 8-60ಕ್ಕೂ ಅಡಿ ಎತ್ತರದಲ್ಲಿ ಭೂಮಿಯನ್ನ ಎಗೆದು ಅಲ್ಲಿ ಏನು ಒತ್ತಿ ಬರ್ತಕ್ಕಂತ ನೀರನ್ನ ಘಟಪ್ರಭಾ ನದಿಗೆ ಸರಾಗವಾಗಿ ಹೋಗುವಂತ ಘಟಪ್ರಭಾ ನದಿಗೆ ತಡೆಗೋಡೆಯನ್ನ ನಿರ್ಮಾಣ ಮಾಡಿರುವಂತದ್ದು. ಹೀಗಾಗಿ ಈ ಭಾಗದಲ್ಲಿ 5-6 ವರ್ಷಗಳಿಂದ ನೆನೆಗೆದು ಬಿದ್ದಿರತಕ್ಕಂತ ಏತ ನೀರಾವರಿ ಇದು ಪ್ರಾರಂಭ ಆದ್ರೆ ಆಗ್ಬೇಕು, ಇಲ್ಲ ಅಂದ್ರೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ನಮ್ಮ ಭೂಮಿ ಯಾವ ರೀತಿ ಇತ್ತು ಆ ರೀತಿ ಮಾಡಿದ್ರೆ ಸರಿ ಆಗತ್ತೆ ಅಂತಕ್ಕಂತ ಜನರು ತಮ್ಮ ಆತಂಕಕ್ಕೂ ಕೂಡ ಒಳಗಾಗಿರುವಂತದ್ದು.
Okay
ಪ್ರತಿ ಬಾರಿ ಈ ಏತ ನೀರಾವರಿಯಿಂದ ಸಮಸ್ಯೆ ಒಳಗಾಗ್ತದೆ. ಆದ್ರೆ ಅಧಿಕಾರಿಗಳು ಬಹಳಷ್ಟು ಇದರಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂತದ್ದು. ಗುತ್ತಿಗೆದಾರ ನನಗೆ ಯಾವುದೇ ರೀತಿಯ ಇಲ್ಲಿ ಅನುದಾನ ಇಲ್ಲ ಅಂತಕ್ಕಂಥ ಅಧಿಕಾರಿಗಳು ಸಬೂಬು ಹೇಳೋದ್ರಿಂದಾಗಿ ಈಗ ನಮಗೆ ಅನುದಾನ ಇಲ್ಲ ಅನ್ನುವಂತ ಕಾರಣಕ್ಕಾಗಿ ನಾವು ಸ್ಟಾಪ್ ಮಾಡಿದ್ದೀವಿ ಅನ್ನುವಂತ ಸಬೂಬನ್ನ ಕೂಡ ಹೇಳಿರುವಂತದ್ದು ನೀತಿ.
okay, thank you Guru ತಮ್ಮ.